ಭೀಕರ ಪಾಕ್ ಏರ್ ಸ್ಟ್ರೈಕ್, ಮತ್ತೆ ಗಡಿಯಲ್ಲಿ ಪಾಕ್ ದಾಳಿ, ಭಾರತವು ಮತ್ತೆ ಪ್ರತೀಕಾರ. ಮಿತ್ರರೇ ನಮಸ್ಕಾರ. ಇಂದು ದೇಶಾದ್ಯಂತ ಒಂದು ಗಂಭೀರ ಘಟನೆ ಕುರಿತು ಚರ್ಚೆ ನಡೀತಾನೇ ಇದೆ. ಪಾಕಿಸ್ತಾನ ಭಾರತದ ಗಡಿಯಲ್ಲಿಯೇ ಮತ್ತೊಂದು ಭೀಕರ ಏರ್ ಸ್ಟ್ರೈಕ್ ನಡೆಸಿರ್ತಕ್ಕಂತಹ ವರದಿ ಕಂಡುಬಂದಿವೆ. ಈ ದಾಳಿ ಪ್ರಾಮುಖ್ಯತೆ ಹೊಂದಿದ್ದು ಹಲವು ಪ್ರಾದೇಶಿಕ ಬೆಳವಣಿಗೆಯೊಂದಿಗೆ ಹೋಲಿಕೆಯಾಗ್ತಿದ್ದು, ದೇಶವು ಈಗಾಗಲೇ ಪ್ರತೀಕಾರದ ಒಂದು ಕ್ರಮಗಳನ್ನು ಕೈಗೊಂಡಿದೆ. ಮಿತ್ರರೇ, ಪಾಕಿಸ್ತಾನ ಹಿಂದಿನ ದಿನಗಳಲ್ಲಿ ನಡೆಸಿರ್ತಕ್ಕಂತಹ ಒಂದು ದಾಳಿಯಲ್ಲಿ ಭಾರತೀಯ ಗಡಿ ಪ್ರದೇಶಗಳಿಗೆ ಗಂಭೀರ ಹಾನಿಯನ್ನು ಉಂಟು ಮಾಡಿದ್ದು, ಭಾರತದ ಒಂದು ಸೇನೆ ಕೂಡಲೇ ಪ್ರತೀಕಾರದ ಒಂದು ಕ್ರಮಗಳನ್ನು ತೆಗೆದುಕೊಂಡು ಅವರನ್ನು ಹತ್ತಿಕ್ಕಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರಲು ಮುಂದಾಗಿದ್ದು, ಭಾರತದ ಒಂದು ಸೇನೆ ತನ್ನ ದೃಢ ನಿಲುವನ್ನು ಪರಿಸ್ ಪ್ರದರ್ಶಿಸಿದ್ದು, ದೇಶದ ಒಂದು ಭದ್ರತೆಗಾಗಿ ಯಾವುದೇ ತಗ್ಗಿದ ಕ್ರಮಗಳನ್ನು ತೆಗೆದುಕೊಳ್ಳಲು ಇಚ್ಛಿಸೋದಿಲ್ಲ ಎಂದು ದೇಶದ ನಾಯಕರಿಂದ ತಿಳಿದು ಬಂದಿದೆ. ಸರ್ಕಾರ ದೇಶದ ಹಿತಾಸಕ್ತಿಗಾಗಿ ಬಲವಾದ ಒಂದು ನಿರ್ಧಾರವನ್ನು ಕೈಗೊಳ್ಳಲಿಕ್ಕೆ ತೀರ್ಮಾನ ಮಾಡಿದೆ. ಈ ಹಿನ್ನೆಲೆಯಲ್ಲಿ ದೇಶದ ಗಡಿಯಲ್ಲಿ ಪಾಕಿಸ್ತಾನದಿಂದ ನಡೆದಿರ್ತಕ್ಕಂಥ ಇಂತಹ ಒಂದು ದಾಳಿಗಳನ್ನು ಮುಂದೂಡುವುದನ್ನು ಹಾಗೂ ನಿಯಂತ್ರಣಕ್ಕೆ ತರಲು ಭಾರತ ಹೆಚ್ಚಿನ ಒಂದು ಸೇನಾ ಕಾರ್ಯವೈಖರಿಯನ್ನು ಈಗಾಗಲೇ ಪ್ರಾರಂಭ ಮಾಡಿದೆ. ಇದಕ್ಕೆ ಪ್ರತೀಕಾರವಾಗಿ ಭಾರತೀಯ ಗಡಿಯಲ್ಲಿ ಭದ್ರತಾ ವ್ಯವಸ್ಥೆಗಳು ಕೂಡ ತುಂಬ ಹೆಚ್ಚಾಗ್ತಾನೆ ಇವೆ. ಮಿತ್ರರೇ, ದೇಶದ ಒಂದು ಭದ್ರತೆ ಹಾಗೂ ಗಡಿ ಸಮಸ್ಯೆ ಮುಂದುವರಿತಾನೇ ಇದೆ. ಭಾರತೀಯ ಸೇನೆ ಅವುಗಳಿಗೆ ಕ್ರಮ ತೆಗೆದುಕೊಂಡರೂ ಸಹಿತ ಪಾಕಿಸ್ತಾನದ ದಾಳಿಗೆ ತಕ್ಷಣ ಪ್ರತೀಕಾರವಾಗಿ ಭಾರತೀಯ ವಾಯುಸೇನೆ ಗಡಿಯಲ್ಲಿ ವಿಶೇಷ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಕಾರ್ಯಾಚರಣೆಯಲ್ಲಿ ಏನಪ್ಪಾ ಅಂತಂದರೆ, ಗಡಿಬೇಲಿ ಭಾಗದಲ್ಲಿ ಪಾಕ್ ಸೇನೆ ಒಂದು ಸುಧಾರಿತವಾದ ತಂತ್ರಜ್ಞಾನ ಹಾಗೂ ಎಚ್ಚರಿಕೆಯಿಂದ ಕೂಡಿದ ಪ್ರತ್ಯುತ್ತರವನ್ನು ಎದುರಿಸಬೇಕಾದಂತಹ ಒಂದು ಪರಿಸ್ಥಿತಿ ಪಾಕ್ ಸೇನೆಗಳಿಗೆ ಆಗಿದೆ. ಭಾರತ ತನ್ನ ಸೇನೆಯನ್ನು ತ್ವರಿತವಾಗಿ ಹೋರಾಟದ ಒಂದು ಆ ಸ್ಥಳಗಳಿಗೆ ಕಳಿಸ್ಕೊಟ್ಟು ಅವುಗಳನ್ನು ಯಾವುದೇ ತೊಂದರೆ ಇಲ್ಲದೆ ಎದುರಿಸಬೇಕಾದಂತಹ ಒಂದು ಅನಿವಾರ್ಯತೆ ಅಲ್ಲಿ ಬಂದಿದೆ. ಜೊತೆಗೆ ದೇಶದ ಒಂದು ಸಾಂದರ್ಭಿಕ ಸ್ಥಿತಿಯನ್ನು ಬಲವಾಗಿ ಪತ್ತೆ ಹಚ್ಚಲು ಭಾರತ ವಿಶ್ವಾಸಾರ್ಹ ಟೆಕ್ನಾಲಜಿ ಹಾಗೂ ಉಪಗ್ರಹಗಳನ್ನು ಬಳಸಿಕೊಂಡು ಮೇಲ್ವಿಚಾರಣೆಯನ್ನು ಇನ್ನಷ್ಟು ಚುರುಕುಗೊಳಿಸಿದೆ. ಭಾರತ ತನ್ನ ಸೇನೆಯನ್ನು ಈ ರೀತಿ ಭದ್ರಪಡಿಸಿಕೊಂಡಿದೆ. ಈ ಒಂದು ಸಮಯದಲ್ಲಿ ಸರ್ಕಾರ ದೇಶದ ಗಡಿಯ ಸಮಗ್ರ ಭದ್ರತೆಗಾಗಿ ಹಲವಾರು ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಹೆಚ್ಚಿಸಲಿಕ್ಕೆ ಪ್ರಯತ್ನ ಮಾಡ್ತಿದೆ. ಪಾಕಿಸ್ತಾನದ ಈ ಒಂದು ದಾಳಿಗೆ ಪ್ರತೀಕಾರ ನೀಡ್ತಕ್ಕಂತಹ ಪ್ರಕ್ರಿಯೆಯು ದೇಶದ ವಿವಿಧ ಭಾಗಗಳಲ್ಲಿ ಹೆಚ್ಚಿದ ಸುರಕ್ಷತೆ ಹಾಗೂ ನಿಯಂತ್ರಣ ಕ್ರಮಗಳ ಮೂಲಕ ನಿರ್ವಹಿಸ್ತಾ ಇದೆ.
ಇದೇ ವೇಳೆ ದೇಶದಲ್ಲಿ ಸಾರ್ವಜನಿಕರ ಒಂದು ಆತಂಕ ಮತ್ತು ಈ ಅಸಮಾಧಾನ ಕೂಡ ಹೆಚ್ಚಾಗ್ತಾನೇ ಇದೆ ದಿನದಿಂದ ದಿನಕ್ಕೆ. ಸರ್ಕಾರ ಈ ಒಂದು ಸ್ಥಿತಿಯನ್ನು ಸಮರ್ಥವಾಗಿ ನಿರ್ವಹಿಸಲು ದೇಶಾದ್ಯಂತ ಶಾಂತಿ ಹಾಗೂ ಭದ್ರತೆಗೆ ಈ ದೇಶದ ಒಂದು ಜನರ ಮನವೊಲಿಸ್ತಾ ಇದೆ. ನಮ್ಮ ಶಕ್ತಿ ಹಾಗೂ ಧೈರ್ಯದಿಂದ ಭಾರತ ತನ್ನ ಭದ್ರತೆಯನ್ನು ಇನ್ನಷ್ಟು ದೃಢಗೊಳಿಸಿ ದೇಶವನ್ನು ಕಟುಕಳ್ಳತನಗಳಿಂದ ಕಾಪಾಡಲು ಸದಾ ನಾವು ತಯಾರಾಗ್ತೀವಿ ಅನ್ನೋ ಒಂದು ವಿಶ್ವಾಸಾರ್ಹ ನಂಬಿಕೆಯನ್ನು ಕೊಟ್ಟಿದೆ. ಧನ್ಯವಾದಗಳು. ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. Thank you.